ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನನ್ನ ಭಾವನೆ. ನಾನು ಸಹ ತುಂಬ ಚೆನ್ನಾಗಿದ್ದೀನಿ. ಸೊ ನಾವು ಕೂರ್ಗೆ ಟ್ರಿಪ್ಗೆ ಬುಧವಾರ ಹೋಗಿದ್ದಿದ್ದು. ಬುಧವಾರ ಹೋಗಿ ಶನಿವಾರ ನೈಟು 1 ಗಂಟೆಗೆ ಬಂದ್ವಿ. ಸೊ ಭಾನುವಾರ ನಾನು ಬೆಳಗ್ಗೆ ಯಾವುದೇ ರೀತಿ ತಿಂಡಿ ಮಾಡಲಿಲ್ಲ. ಇಡ್ಲಿ ತರಿಸಿ ತಿಂದ್ಬಿಟ್ಟು ಪ್ಯಾಕಿಂಗ್ ಮಾಡ್ಕೊಂಡು ಹೋಗಿರೋ ಬಟ್ಟೆಗಳೆಲ್ಲ ತೆಗೆದು ವಾಷಿಂಗಿಗೆ ಹಾಕೋಣ ಅಂತ ಹೇಳಿಬಿಟ್ಟು ವಾಷಿಂಗಿಗೆ ಹಾಕ್ತಾಯಿದ್ದೀನಿ. ಆಲ್ರೆಡಿ ಭಾನುವಾರ ಇವತ್ತು 12 ಗಂಟೆ ಆಗಿದೆ ಟೈಮು. ಫುಲ್ಲು ನಿದ್ದೆ ಮೂಡು. ಹಾಗೆಯೇ ನೈಟ್ ಬರ್ತಾ ತುಂಬ ಮಳೆ ಅಂದರೆ ಮಳೆ, ಕೂರ್ಗಿಂದ ಹಿಡಿದು ನಮ್ಮ ಬೆಂಗಳೂರುವರೆಗೂ ಫುಲ್ಲು ಮಳೆ ಹುಯ್ದಿದೆ. ತುಂಬ ಚಳಿ ಆಗ್ಬಿಡ್ತು. ಸೊ ಸ್ವಲ್ಪ ಟಯರ್ಡು ಆಗಿತ್ತು, ಅದರಿಂದ ಬೆಳಗ್ಗೆ ಬೇಗ ಏಳಲಿಕ್ಕೆ ಆಗಲಿಲ್ಲ. ಹಾಗೆ ಸ್ವಲ್ಪ ಅವರೆಕಾಯಿ ಬಂದಿತ್ತು, ತಗೊಂಡು ಸುಲ್ಕೊಂಡು ಟಿವಿ ನೋಡಿಕೊಂಡು ಸ್ವಲ್ಪ ಟೀ ಕುಡಿದ್ಬಿಟ್ಟು ಈಗ ಸ್ವಲ್ಪ ಫ್ರೆಶಪ್ ಆಗಿ ನೆಕ್ಸ್ಟ್ ಬಟ್ಟೆ ವಾಷಿಂಗಿಗೆ ಹಾಕ್ಬಿಟ್ರೆ ನೆಕ್ಸ್ಟ್ ಇನ್ನು ಮಧ್ಯಾಹ್ನ ಚಿಕನ್ ತರಿಸ್ಬಿಟ್ಟು ಅಡುಗೆಗೆ ರೆಡಿ ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡ್ತಾಯಿದ್ದೀನಿ. ಆಲ್ಮೋಸ್ಟ್ ನವರಾತ್ರಿ ಸ್ಟಾರ್ಟ್ ಆಗಿದೆ. ಈ ಸಾರಿ ನಮ್ಮ ಮನೆಯಲ್ಲಿ ಅಖಂಡ ದೀಪ 9 ದಿವಸ ನಾನು ಹಚ್ತಾ ಇದ್ದೆ. ಈ ಸಾರಿ ಹಚ್ಲಿಕ್ಕಾಗಿಲ್ಲ, 5 ದಿವಸಕ್ಕಾದರೂ ಮಾಡೋಣ. ಇವತ್ತಿನ ನಾನ್ ವೆಜ್ ಮಾಡಿದ್ರೆ ಇನ್ನು ನೆಕ್ಸ್ಟು ಆಯುಧ ಪೂಜೆ ಮುಗಿಯೋವರೆಗೂ ಮಾಡೋದು ಬೇಡ ಅಂತ ಹೇಳಿ ಇವತ್ತು ನಾನ್ ವೆಜ್ ಮಾಡಿಬಿಡ್ತೀನಿ. ಸೊ ಹಾಗೆಯೇ ಕೂರ್ಗಿಂದ ಕೆಲವೊಂದೆಲ್ಲ ಸ್ಪೈಸಸ್ ತಂದಿದೆ. ತುಂಬ ಅಂದರೆ ತುಂಬ ಕ್ವಾಲಿಟಿ ತುಂಬ ಚೆನ್ನಾಗಿತ್ತು ಸ್ಪೈಸಸ್ಗಳೆಲ್ಲ. ಅದಾದಮೇಲೆ ಸೊ ಕೂರ್ಗಲ್ಲಂತೂ ತುಂಬ ಕಾಫಿ ಮತ್ತು ಟೀಗೆ ಅಂತೂ ತುಂಬ ಫೇಮಸ್ಸು. ನೋಡಿ, ನಾನು ಮನೆಗೆಲ್ಲ ಕಮ್ಮಿನೇ ತಗೊಂಡೆ. ಇದು ಅನಾನಸ್ ಹೂವು, ಮೊಗ್ಗು. ಹಾಗೆಯೇ ಇಲ್ಲಿ ಏನಂದರೆ ನೋಡಿ, ಈ ಸೋಂಪು ಬೀಜ ಇಲ್ಲಿ ಕಲ್ಲರ್ ಕಟ್ಟಿರ್ತಾರೆ ನಮ್ಮ ಬೆಂಗಳೂರಲ್ಲಿ. ನೋಡಿ, ಇದು ಒರ್ಜಿನಲ್ ಕಲ್ಲರೇ ಇಲ್ಲ, ಸೇಮ್ ಜೀರಿಗೆ ಥರ ಇದೆ. ಪೆಪ್ಪರು, ಹಾಗೆಯೇ ಇದು ಶುಂಠಿನ ಏನೋ ಒಂದು ಸಕ್ಕರೆಯಲ್ಲಿ ಹಾಕಿ ಇಟ್ಟಿರ್ತಾರೆ, ಹಾಗೆ ಡೈರೆಕ್ಟಾಗಿ ತಿನ್ಬೋದು. ಇದು ಹುರುಳಿಕಾಳು ಹಪ್ಪಳ ತುಂಬ ಚೆನ್ನಾಗಿತ್ತು. ಇದು ದೃಷ್ಟಿಗೆ ಟಿಬೇಟಿಯನ್ಸ್ ಮಾರ್ಕೆಟಲ್ಲಿ ತೊಗೊಂಬಂದೆ, ದೃಷ್ಟಿಗೆ ತಗ್ಲಾಕೋದಂತೆ ಮನೆಯಲ್ಲಿ ಅದು. ಸೊ ಇದೆಲ್ಲ ತಂದಿದ್ದಾಯಿತು. ತಂದು ಎಲ್ಲ ಬಾಕ್ಸಲ್ಲಿ ಹಾಕಿಡೋಣ ಅಂದ್ಬಿಟ್ಟು ಕವರಲ್ಲಿ ಹಾಗೆ ಇಟ್ಟಿದ್ದೀನಿ. ನೋಡಿ, ಈಗ ಲಿವರನ್ನು ತರಿಸಿದ್ದೀನಿ. ಅರ್ಧ ಕೆಜಿ ಲಿವರ್ ತರಿಸ್ಬಿಟ್ಟು ಅದನ್ನು ತೊಳೆದ್ಬಿಟ್ಟು ಡೈರೆಕ್ಟಾಗಿ ಹಾಗೆ ಹಾಕ್ಕೊಳ್ಳೋಣ. ಒಂದು ಬಾಣಲಿಯಲ್ಲೋ ಇಲ್ಲ ಒಂದು ದಪ್ಪ ತಳ ಇರೋಂತಹ ಪಾತ್ರೆಯಲ್ಲಿ ಹಾಕ್ಬಿಟ್ಟು ಒಂದು ಸ್ವಲ್ಪ ನೀರು ಹಾಕಿ ಅರ್ಧ ಟೀ ಸ್ಪೂನ್ ಆಗೋಷ್ಟು ಅರಿಶಿನ, ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಳ್ಳೋಣ, ಸಾಕು. ಆಮೇಲೆ ಗೊಜ್ಜಿಗೆ ಹಾಕುವಾಗ ಹಾಕ್ಕೊಳ್ಳೋಣ. ಈಗ ಇದನ್ನು ಹಾಕ್ಬಿಟ್ಟು ಒಂದು ಲಿಡ್ ಮುಚ್ಚಿ ಒಂದು 5 ನಿಮಿಷ ಬೇಯಲಿಕ್ಕೆ ಬಿಡೋಣ. ಆ ಬೇಯೋ ಅಷ್ಟರಲ್ಲಿ ನೋಡಿ, ಮತ್ತೆ ಇನ್ನು ಅರ್ಧ ಕೆಜಿ ಚಿಕನ್ ಸಪ್ರೇಟು. ನಮ್ಮ ಮಗಳು ಲಿವರ್ ಗೊಜ್ಜು ತಿನ್ನೋದಿಲ್ಲ, ಅದರಿಂದ ನಮ್ಮ ಮನೆಯವರು ನಾವು ತಿನ್ಕೊತೀನಿ. ಸೊ ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಖಾಲಿಯಾಗಿತ್ತು. ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಫಸ್ಟ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಒಂದೆರಡು ಗಡ್ಡೆ ಬೆಳ್ಳುಳ್ಳಿ, ಒಂದು 2 ಇಂಚ್ ಬೆಳ್ಳುಳ್ಳಿ, ಸಾರಿ ಒಂದು 2 ಇಂಚು ಶುಂಠಿ, ಬೆಳ್ಳುಳ್ಳಿ ಪ್ರಮಾಣ ಜಾಸ್ತಿ ಹಾಕ್ಕೊಂಡು ಶುಂಠಿ ಪ್ರಮಾಣ ಕಮ್ಮಿ ಹಾಕಿ ಸ್ವಲ್ಪ ನೀರು ಹಾಕ್ಕೊಳ್ತಾ ಇದ್ದೀನಿ. ಯಾಕಂದರೆ ಇಲ್ಲಿ ಡೈರೆಕ್ಟಾಗಿ ಹಾಗೆ ಬಳಸೋದ್ರಿಂದ ಪ್ರಿಸರ್ವ್ ಮಾಡೋದಿಲ್ಲ, ಮಾಡೋದಾದರೆ ನೀರನ್ನು ಹಾಕಲಿಕ್ಕೆ ಹೋಗಬೇಡಿ. ಸೊ ಈಗ ನೋಡಿ, ಲಿವರು ಮತ್ತು ಗುಂಡಿಕಾಯಿ ಈ ಥರ ಬೆಂದಿದೆ. ಸ್ವಲ್ಪ ಒಂದು 90 ಭಾಗ ಬೇಯಿಸ್ಕೊಳ್ಳಿ ಸಾಕು. ಅದನ್ನು ಸೈಡ್ ಗಿಡನ ಸ್ವಲ್ಪ ಬಿಸಿ ಕಮ್ಮಿ ಆಗಲಿ. ಈಗ ಒಂದು ಕುಕ್ಕರ್ ಇಟ್ಕೊಂಡು ಕುಕ್ಕರ್ಗೆ 3-4 ಟೀ ಸ್ಪೂನ್ ಆಗೋಷ್ಟು ಎಣ್ಣೆಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಆ ಎಣ್ಣೆ ಬಿಸಿ ಆಗೋಷ್ಟರಲ್ಲಿ ನೋಡಿ, ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಈ ರೀತಿ ನುಣ್ಣಗೆ ರುಬ್ಕೊಂಡು ಒಂದು ಸೈಡ್ಗೆ ಇಟ್ಕೊಂಡಿದ್ದೀನಿ. ಪ್ರತಿಯೊಂದು ನಾನ್ ವೆಜ್ ಅಡುಗೆಗೂ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಬೇಕೇ ಬೇಕು, ಅದರಿಂದ ಸೈಡಲ್ಲಿ ರುಬ್ಬಿಟ್ಕೊಂಡಿದ್ದೀನಿ ನಾನು. 2 ಪಲಾವ್ ಎಲೆ ಹಾಗೆಯೇ ತೊಳೆದಿಟ್ಕೊಂಡಿರೋಂತಹ ಅರ್ಧ kg ಚಿಕನನ್ನು ಹಾಕ್ಕೊಂಡು ಇದು ಸ್ವಲ್ಪ ಸೆಮಿ ಗ್ರೇವಿನೂ ಅಲ್ಲ ಸಾಂಬಾರು ಅಲ್ಲ, ಆ ರೀತಿ ಮಾಡ್ಕೊಳ್ತಾ ಇದ್ದೀನಿ. ಇದು ನಮ್ಮನೆ ಸ್ಟೈಲಲ್ಲಿ ನಾನು ಮಾಡೋದು ಈ ರೀತಿ ಚಿಕನ್ ಗೊಜ್ಜನ್ನು. ಇದು ಮುದ್ದೆ ಅನ್ನ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ಎಣ್ಣೆ ಹಾಕಿ ಚಿಕನ್ ಹಾಕಿ ಸ್ವಲ್ಪ ಕಲ್ಲುಪ್ಪನ್ನು ಹಾಕಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟು 2 ಟೀ ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ಕೊಂಡು ಸ್ಟವನ್ನು ಮಧ್ಯ ಉರಿಯಲ್ಲಿಟ್ಕೊಂಡು ಈ ರೀತಿ ಒಂದು 5-10 ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಒಂದು ಸ್ವಲ್ಪ ಅರಿಶಿನವನ್ನು ಹಾಕಿ ಈಗ ಲಿಡ್ ಮುಚ್ಚಿ ಬಿಡೋಣ. ಇಲ್ಲಿ ನೋಡಿ, ಖಾರಕ್ಕೆ ಗ್ರೀನ್ ಚಿಲ್ಲಿ ಲಿವರ್ ಗೊಜ್ಜಿಗೆ ನಾನಿಲ್ಲಿ ಒಂದು 2 ಈರುಳ್ಳಿ ಲೆಕ್ಕದಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಗೊಜ್ಜು ಕ್ವಾಂಟಿಟಿ ಬೇಕಂದರೆ ಇನ್ನು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿಮೆಣಸಿಕಾಯಿ, ಒಂದು 10 ಹಸಿಮೆಣಸಿಕಾಯಿ ಹಾಕಿದ್ದೀನಿ ಅರ್ಧ kgಗೆ. ಹಾಗೆಯೇ ಒಂದು ಅರ್ಧ ಇಡೀ ಕೊತ್ತಂಬರಿ ಪುದೀನ ಹಾಕ್ಕೊಂಡು 2 ಟೊಮೊಟೊವನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಚೆನ್ನಾಗಿ ನುಣ್ಣಗೆ ಒಂದು ಪೇಸ್ಟ್ ರೀತಿ ರುಬ್ಕೊಳ್ಳೋಣ. ನೋಡಿ, ಈ ರೀತಿ ನುಣ್ಣಗೆ ರುಬ್ಕೊಂಡು ಒಂದು ಬೌಲ್ಗೆ ಸಪ್ರೇಟಾಗಿ ಇಟ್ಕೊಳ್ಳೋಣ. ಇದು ಲಿವರ್ ಗೊಜ್ಜಿಗೆ. ನೆಕ್ಸ್ಟು ಚಿಕನ್ ಗೊಜ್ಜಿಗೆ ಒಂದು 2 ಈರುಳ್ಳಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಅದಕ್ಕೆ ಒಂದು ಟೊಮೊಟೊವನ್ನು ಸೇರಿಸ್ಕೊಂಡು ಸ್ವಲ್ಪ ನೀರನ್ನು ಹಾಕಿ ಇದನ್ನು ಸಹ ಸೇಮ್ ಪ್ರೊಸೆಸ್ಸಲ್ಲೇ ನುಣ್ಣಗೆ ರುಬ್ಕೊಳ್ಳೋಣ. ಈ ರೀತಿ ಚಿಕನ್ ಫ್ರೈ ಆದಮೇಲೆ ಒಂದು 5-10 ನಿಮಿಷ ಆದಮೇಲೆ ಖಾರಕ್ಕೆ ಅಚ್ಕಾರದ ಪುಡಿ ಒಂದು 2-3 ಟೀ ಸ್ಪೂನ್ ಆಗೋಷ್ಟು ಅಚ್ಕಾರದ ಪುಡಿ, ಗರಂ ಮಸಾಲೆ 1 ಸ್ಪೂನ್ ಆಗೋಷ್ಟು, ಊಟ ಮಾಡೋ ಸ್ಪೂನಲ್ಲಾದರೆ ಅರ್ಧ ಹಾಕ್ಕೊಳ್ಳಿ. ಈಗ ಊಟ ಮಾಡೋ ಸ್ಪೂನಲ್ಲಿ ಧನಿಯಾ ಪುಡಿ ಒಂದು 3 ಟೀ ಸ್ಪೂನ್ ಲೆಕ್ಕದಲ್ಲಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಚಿಕನನ್ನು ಈ ರೀತಿ ಎಣ್ಣೆಯಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕಿ ಒಂದು 5 ನಿಮಿಷ ಫ್ರೈ ಮಾಡೋದ್ರಿಂದ ಸಾಫ್ಟಾಗಿರುತ್ತೆ. ಈ ಕೆಲವ್ರ ಮನೆಯಲ್ಲಿ ರಬ್ಬರ್ ರಬ್ಬರ್ ಥರ ಇರುತ್ತೆ, ತಿನ್ನೋದಕ್ಕೆ ಆಗೋದಿಲ್ಲ. ಈ ರೀತಿ ಮಾಡ್ಕೊಳ್ಳಿ, ಸಾಫ್ಟಾಗಿರುತ್ತೆ. ಈಗ ಫೈನಲಿ ಆ ಮಸಾಲೆಗಳೆಲ್ಲ ಹಾಕಿ ಸ್ವಲ್ಪ ಫ್ರೈ ಮಾಡಿದ್ಮೇಲೆ ರುಬ್ಬಿಟ್ಕೊಂಡಿರೋಂತಹ ಪೇಸ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಡ್ತಾ ಇದ್ದೀನಿ. ಮಿಕ್ಸ್ ಮಾಡಿ ಎಲ್ಲ ನಾವು ಹಸಿ ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಹಾಕಿರೋದ್ರಿಂದ ಸ್ವಲ್ಪ ಮಸಾಲೆಯನ್ನು ಕುದಿಸ್ಕೊಡೋಣ. ಒಂದು 5 ನಿಮಿಷ ಆದರೂ ಕುದಿಬೇಕಾಗುತ್ತೆ. ಆ ಮಸಾಲೆ ಸ್ಮೆಲ್ಲು, ಹಸಿ ಸ್ಮೆಲ್ ಏನಿದೆ ಅದು ಕಮ್ಮಿ ಆಗಬೇಕು. ಈಗ ಸ್ವಲ್ಪ ನೀರಾಕಿ ನಿಮಗೆ ಸಾಂಬಾರು ರೀತಿ ಆದರೂ ಮಾಡ್ಕೊಳ್ಬೋದು, ಗೊಜ್ಜು ರೀತಿ ಆದರೂ ಮಾಡ್ಕೊಳ್ಬೋದು. ನಾನಿಲ್ಲಿ ಸೆಮಿ ಗ್ರೇವಿ ಥರ ಮಾಡ್ಕೊಳ್ತಾ ಇದ್ದೀನಿ. ರುಚಿಗೆ ನೋಡಿ ಉಪ್ಪನ್ನು ಈ ಟೈಮಲ್ಲಿ ಹಾಕ್ಕೊಳ್ಬೋದು, ಏಕೆಂದರೆ ನಾವು ಚಿಕನ್ಗೆ ಹಾಕಿರ್ತೀವಿ. ಮತ್ತು ನೀರೆಲ್ಲ ಹಾಕಿದ್ಮೇಲೆ ಗ್ರೇವಿ ಕ್ವಾಂಟಿಟಿ ಜಾಸ್ತಿ ಆದಮೇಲೆ ಉಪ್ಪು ಬೇಕಂದರೆ ಮತ್ತೆ ಹಾಕ್ಕೊಳ್ಬೋದು. ಒಂದು 5 ನಿಮಿಷ ಹಾಗೆ ಕುದಿಲಿಕ್ಕೆ ಬಿಡೋಣ. ಅದು ಕುದಿಯೋ ಅಷ್ಟರಲ್ಲಿ ನೋಡಿ, ಈಗ ಲಿವರು ಮತ್ತು ಗುಂಡಿಕಾಯಿ ಈ ರೀತಿ ಬೇಯಿಸಿರೋದನ್ನು ನಿಮಗೆ ಎಷ್ಟು ಸಣ್ಣ ಬೇಕೋ ದಪ್ಪ ಬೇಕೋ ಮೀಡಿಯಮ್ ಸೈಜ್ ಬೇಕೋ ಕಟ್ ಮಾಡ್ಕೊಳ್ಬೋದು. ಆದಷ್ಟು ಸ್ವಲ್ಪ ಮೀಡಿಯಮ್ಮಾಗೆ ಕಟ್ ಮಾಡ್ಕೊಳ್ಳಿ. ಮಸಾಲೆ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹಿಡಿಬೇಕಲ್ವಾ, ಆದ್ದರಿಂದ ನೋಡಿ ಈ ರೀತಿ ನಾನು ಕಟ್ ಮಾಡಿಟ್ಕೊಂಡಿದ್ದೀನಿ. ಈಗ ಈ ನೀರನ್ನು ಗೊಜ್ಜಿಗೆ ಹಾಕ್ಕೊಳ್ಳೋಣ, ಚೆಲ್ಲಿಕ್ಕೆ ಹೋಗಬೇಡಿ. ಸೊ ಈಗ ಫೈನಲಿ ನೋಡಿ ಈ ರೀತಿ ಮಸಾಲೆ ಎಲ್ಲ ಮಸಾಲೆ ಮೇಲೆ ಎಣ್ಣೆ ತೇಲಿ ಬರಬೇಕು, ಆವಾಗಲೇ ಗೊಜ್ಜು ಪರ್ಫೆಕ್ಟಾಗಿ ಕುದ್ದಿದೆ ಅಂತ ಲೆಕ್ಕ. ಈಗ ಕುಕ್ಕರ್ ಲಿಡ್ಡನ್ನು ಮುಚ್ಚಿ 2 ವಿಷಲ್ ತೆಗೆಸ್ಕೊಳ್ಳೋಣ. ಆ ವಿಷಲ್ ಬರೋದ್ರೊಳಗೆ ಈಗ ಬಾಣಲಿ ಇಟ್ಕೊಂಡು ಲಿವರ್ ಗೊಜ್ಜಿಗೆ ರೆಡಿ ಮಾಡ್ಕೊಳ್ಳೋಣ. 3 ಟೀ ಸ್ಪೂನ್ ಆಗಷ್ಟು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಆ ಎಣ್ಣೆ ಚೆನ್ನಾಗಿ ಬಿಸಿ ಆದ ನಂತರ ಪಲಾವ್ ಎಲೆ 2 ಎಲೆಯನ್ನು ಕಟ್ ಮಾಡಿ ಅದನ್ನು ಸೇರಿಸ್ಕೊಂಡು ರುಬ್ಬಿಟ್ಕೊಂಡಿರೋಂತಹ ಗ್ರೀನ್ ಮಸಾಲೆ, ಪುದೀನ, ಹಾಗೆಯೇ ಕೊತ್ತಂಬರಿ ಸೊಪ್ಪು, ಟೊಮೊಟೊ, ಈರುಳ್ಳಿ ಇದಿಷ್ಟನ್ನು ಹಾಕಿ ರುಬ್ಕೊಂಡಿದ್ನಲ್ಲ, ಈಗ ಇದನ್ನು ಸೇರಿಸ್ಕೊಂಡು ಸ್ವಲ್ಪ ಒಂದು 1/4 ಟೀ ಸ್ಪೂನ್ ಆಗೋಷ್ಟು ಅರಿಶಿನ, ಧನಿಯಾ ಪುಡಿಯನ್ನು ಸ್ವಲ್ಪ ಹಾಕ್ಕೊಬೇಕಾಗುತ್ತೆ. ಈ ಗ್ರೀನ್ ಗೊಜ್ಜು ಮಾಡಿದಾಗ ಧನಿಯಾ ಪುಡಿ ಜಾಸ್ತಿ ಹಾಕಿದ್ರೆ ಅದು ರುಚಿ ಟೇಸ್ಟ್ ಹೊಡೆದ್ಬಿಡುತ್ತೆ ಅದರಿಂದ. ಆಮೇಲೆ ಅಚ್ಕಾರದ ಪುಡಿ, ಸಾರಿ ಗರಂ ಮಸಾಲೆ ಒಂದು ಅರ್ಧ ಟೀ ಸ್ಪೂನ್ ಗರಂ ಮಸಾಲೆ ಹಾಕಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಒಂದು 2 ಟೀ ಸ್ಪೂನ್ ಆಗೋಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕಿ ಮಿಕ್ಸ್ ಮಾಡಿ ಮಧ್ಯ ಉರಿಯಲ್ಲಿಟ್ಟು ಇದನ್ನು ಸಹ ಎಲ್ಲ ಹಸಿದೆ ನಾವು ಗ್ರೇವಿ ಇದು ಪೇಸ್ಟ್ ಹಾಕಿರೋದ್ರಿಂದ ಚೆನ್ನಾಗಿ ಕುದಿಸ್ಕೊಬೇಕಾಗುತ್ತೆ. ಹಸಿ ಸ್ಮೆಲ್ ಏನಿದೆ ಅದು ಕಡಿಮೆ ಆಗಿ ನೋಡಿ ಈ ರೀತಿ ಎಣ್ಣೆ ತೇಲ್ ಬಂದ ನಂತರ ಒಂದು 5 ನಿಮಿಷ ಕುದಿಸ್ಕೊಳ್ಳಿ ಸಾಕು. ಒಂದು ಲಿಡ್ ಮುಚ್ಚಿಬಿಟ್ಬಿಟ್ರೆ ಚೆನ್ನಾಗಿ ಕುದಿಯುತ್ತೆ. ಈಗ ಕಟ್ ಮಾಡಿ ಇಟ್ಕೊಂಡಿರೋಂತಹ ಲಿವರನ್ನು ಹಾಕಿ ಮಿಕ್ಸ್ ಮಾಡಿ ಇನ್ನೊಂದು ಕುದೆ ಬರ್ಸ್ಕೊಂಡ್ರೆ ಸಾಕಾಗುತ್ತೆ. ಮೊದಲೇ ಲಿವರ್ 90% ಬೆಂದಿದೆ ಅಲ್ವಾ. ಈಗ ನೋಡಿ ಸಾಂಬಾರು ರೆಡಿಯಾಗಿದೆ, ತುಂಬ ಚೆನ್ನಾಗಾಗಿದೆ. ನಾನು ನಮ್ಮನೆಯಲ್ಲಿ ಇದೇ ಥರನೇ ಮಾಡೋದು, ಎಲ್ಲರೂ ಇಷ್ಟಪಟ್ಟು ತಿಂತಾರೆ ನಮ್ಮನೆಯಲ್ಲಿ. ಈ ರೀತಿ ಫೈನಲಿ ಕುಕ್ಕರ್ ವಿಷಲ್ ತೆಗೆದ ನಂತರ ಕೊನೆಯದಾಗಿ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಪೆಪ್ಪರ್ ಪೌಡರ್, ಇದು ಆಪ್ಷನಲ್, ನಿಮಗೆ ಬೇಕಾದರೆ ಹಾಕ್ಕೊಳ್ಳಿ, ಇಲ್ಲ ಸ್ಕಿಪ್ ಮಾಡ್ಕೊಳ್ಳಿ. ಹಾಕಿದ್ರೂ ರುಚಿ ಚೆನ್ನಾಗಿರುತ್ತೆ.
ಸ್ವಲ್ಪ ಸ್ಪೈಸಸ್ ಕಮ್ಮಿ ತಿನ್ನೋರು ಬೇಡ ಅಂದರೂ ನೀವು ಸೇಮ್ ಮಾಮೂಲಿ ಸಾಂಬಾರು ಥರ ಹಾಗೆ ತಿನ್ಕೊಳ್ಬೋದು. ನೋಡಿ, ಈಗ ಫೈನಲಿ ಚಿಕನ್ ಸಾಂಬಾರು ರೆಡಿಯಾಗಿದೆ. ಇದನ್ನು ಸೈಡ್ಗೆ ಇಟ್ಕೊಂಡು ಈಗ ಲಿವರ್ ಗೊಜ್ಜು ಸಹ ಕರೆಕ್ಟಾಗಿ ಒಂದು 5 ನಿಮಿಷ ಮಿಕ್ಸ್ ಆಗಿದೆ ಮಸಾಲೆ ಜೊತೆ. ತುಂಬ ಅಂದರೆ ತುಂಬ ರುಚಿಯಾಗಿರುತ್ತೆ. ಇಲ್ಲಿ ನಾನು ಫಸ್ಟೇ ಉಪ್ಪು ಹಾಕಿದ್ದೀನಿ. ಈ ಗ್ರೇವಿಗೆ ಬೇಕಾದರೆ ನೋಡಿ ಹಾಕ್ಕೊಳ್ಳಿ, ಜಾಸ್ತಿ ಹಾಕಲಿಕ್ಕೆ ಹೋಗಬೇಡಿ. ಇದಕ್ಕೂ ಅಷ್ಟೇ ಪೆಪ್ಪರ್ ಪೌಡರನ್ನು 2 ಟೀ ಸ್ಪೂನ್ ಹಾಕಿ ಮಿಕ್ಸ್ ಮಾಡಿಕೊಟ್ರೆ ಈಗ ಬಿಸಿ ಬಿಸಿಯಾಗಿರುವಂತಹ ಲಿವರ್ ಗೊಜ್ಜು ಸಹ ರೆಡಿ. ಮುದ್ದೆಗೂ ಇಟ್ಟಿದ್ದೀನಿ. ಮುದ್ದೆ 2 ಮುದ್ದೆ ಮಾಡಿಕೊಂಡ್ರೆ ಸಾಕು ನಮ್ಮ ಮನೆಯಲ್ಲಿ. ಸೊ ಮುದ್ದೆ ಬಿಸಿ ಬಿಸಿ ಮುದ್ದೆ ರೈಸ್ಗೂ ಇಟ್ಟಿದ್ದೀನಿ, ರೈಸು ಆಗಿದೆ. ಹಾಗೆಯೇ ಈ ವಿಡಿಯೋ ನೋಡಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಎಲ್ಲರಿಗೂ ಶೇರ್ ಮಾಡ್ಕೊಳ್ಳಿ ಪ್ಲೀಸ್. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಎಲ್ಲ ನಾನ್ ವೆಜ್ ಊಟಗಳಿಗೆ ಮುದ್ದೆ ಇದ್ದರೆ ತುಂಬ ರುಚಿಯಾಗಿರುತ್ತೆ. ಚಪಾತಿನೂ ಮಾಡ್ಕೊಳ್ಬೋದು. ಸೊ ನನಗಂತೂ ಮುದ್ದೆ ಅಂದರೆ ತುಂಬ ಅಂದರೆ ತುಂಬ ಇಷ್ಟ ಚಿಕನ್ ಸಾಂಬಾರಿಗೆ. ಅದರಲ್ಲೂ 3-4 ದಿವಸ ಆಗಿತ್ತು ಮುದ್ದೆ ತಿಂದು ಟ್ರಿಪ್ಪಿಗೆ ಹೋಗಿ. ಹಾಗೆಯೇ ಟ್ರಿಪ್ಪಿಗೆ ಹೋಗಿರೋಂತಹ ವೀಡಿಯೋಸ್ ಎಲ್ಲ ಅಪ್ಲೋಡ್ ಮಾಡ್ತೀನಿ, ಮಿಸ್ ಮಾಡದೆ ನೋಡಿ. ತುಂಬ ಪ್ಲೇಸಸ್ಗಳನ್ನು ಕವರ್ ಮಾಡಿದ್ವಿ, ತುಂಬ ಚೆನ್ನಾಗಿತ್ತು, ತುಂಬ ಎಂಜಾಯ್ ಮಾಡ್ಕೊಂಬಂದ್ವಿ. ಸೊ ವೀಡಿಯೋಸ್ ನೋಡೋದಂತೂ ಮರಿಲೇಬೇಡಿ, ದಯವಿಟ್ಟು ನೋಡಿ. ನಿಮಗೂ ಆ ಕಡೆ ಕೂರ್ಗ್ ಕಡೆ ಹೋದಾಗ ಪ್ಲೇಸಸ್ಸನ್ನು ಸೆಲೆಕ್ಟ್ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ. ತುಂಬ ಚೆನ್ನಾಗಿತ್ತು ಪ್ಲೇಸಸ್ಗಳು. ಈಗ ಮುದ್ದೆನೂ ರೆಡಿ ಆಗಿದೆ. ಸ್ವಲ್ಪ ನಾವು ರಾಗಿ ಹಿಟ್ಟು ಹಾಕಿ ಮಿಕ್ಸ್ ಮಾಡಿ 5 ನಿಮಿಷ ಬೇಯಿಸಿದಾದ್ಮೇಲೂ ಸಹ ಮುದ್ದೆ 1-2 ಸೆಕೆಂಡ್ ಈ ರೀತಿ ಬೇಯಬೇಕು. ಅವಾಗೇ ಮುದ್ದೆ ನಾರು ಬರೋದು, ಚೆನ್ನಾಗಿರುತ್ತೆ ಮುದ್ದೆ. ನೋಡಿ, ಈ ಪ್ರೊಸೆಸ್ಸಲ್ಲಿ ಮಾಡ್ಕೊಳ್ಳಿ ಮುದ್ದೆ. ಎಂಥ ಮುದ್ದೆ ಮಾಡೋಕ್ಕೆ ಬರದೇ ಇರೋರು ಸಹ ಮುದ್ದೆಯನ್ನು ಮಾಡ್ಕೊಳ್ಬೋದು. ಯಾವಾಗಲೂ ನಾವು ಮುದ್ದೆ ಮಾಡಿದ್ರೆ ಹಾಟ್ ಬಾಕ್ಸಲ್ಲಿ ಹಾಕೋದು ಇಲ್ಲ ಪಾತ್ರೆಯಲ್ಲಿ ಹಾಕೋದಂತೂ ನಾನು ಮಾಡೋದೇ ಇಲ್ಲ. ಹಾಗೆ ಮುದ್ದೆ ಮಾಡಿದ ತಕ್ಷಣವೇ ಪ್ಲೇಟಲ್ಲಿ ಹಾಕ್ಕೊಂಡು ಸರ್ವ್ ಮಾಡ್ಕೊಂಡು ತಿಂತಾ ಇರೋದೇ ನಾವು. ಬಿಸಿ ಮುದ್ದೆ ತಿಂದ್ರೇ ಚೆನ್ನಾಗಿರೋದು. ಈಗ ನೋಡಿ, ಬಿಸಿ ಬಿಸಿ ರಾಗಿ ಮುದ್ದೆ ಆಗಿದೆ. ಈ ಟೈಮು 2 ಗಂಟೆ ಆಯಿತು. ಸೊ ಊಟ ಮಾಡೋಣ ಅಂತ ಹೇಳಿ ಊಟಕ್ಕೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಬಟ್ಟೆ ಹಾಗೆ ವಾಷಿಂಗಿಗೆ ಹಾಕ್ಕೊಂಡಿದ್ದೀನಿ. ನಾಳೆಯಿಂದ ಪೂಜೆಗೆಲ್ಲ ರೆಡಿ ಮಾಡಿಕೊಂಡು ಅಖಂಡ ದೀಪ ಹಚ್ಚೋಣ ಅಂತ ರೆಡಿ ಮಾಡ್ಕೊಳ್ಬೇಕು. ಸೊ ಇಷ್ಟೆಲ್ಲ ಆದಮೇಲೆ ಮೊಟ್ಟೆ ತರಿಸಿದೆ. ಮೊಟ್ಟೆನ ಫ್ರಿಜ್ಜಲ್ಲಿ ಇಟ್ಬಿಡೋಣ ಅಂದ್ಬಿಟ್ಟು ಅದನ್ನು ಸಹ ಎತ್ತಿಡ್ತಾ ಇದ್ದೀನಿ. ನೋಡಿ, ಮಸಾಲ ಟೀ ಪುಡಿಯನ್ನು ತೊಗೊಂಬಂದಿದ್ದೆ ಕೂರ್ಗಿಂದ. ಫಸ್ಟು ಬಂದಾಗ ಮಾಡಿ ಕುಡಿದು ನೋಡಿದೆ ಟೇಸ್ಟು. ಏನು ಅಷ್ಟೊಂದು ಮಸಾಲೆ ಅನಿಸಲ್ಲ, ಬಟ್ ಆದರೆ ಟೀ ಪುಡಿ ನ್ಯಾಚುರಲ್ ಆಗಿದೆ, ಕಲ್ಲರ್ ಹಾಕಲಿಲ್ಲ. ಈಗ ನಮ್ಮ ಸಿಟಿಗಳಲ್ಲೆಲ್ಲ ತೊಗೊಂಬರೋದ್ರಲ್ಲಿ ಕಲ್ಲರ್ ಇರುತ್ತಲ್ವ, ಆ ರೀತಿ ಕಲ್ಲರ್ ಇಲ್ಲ ಅಷ್ಟೇ. ಮಸಾಲೆ ಟೀ ಪುಡಿ ಅಂತ ಅಷ್ಟೊಂದು ಮಸಾಲೆ ಮಿಕ್ಸ್ ಆಗಲಿಲ್ಲ. ಸೊ ಬಟ್ ನಮ್ಗೆ ಇನ್ನೂ ಸ್ವಲ್ಪ ಸ್ಟ್ರಾಂಗ್ ಆಗಬೇಕಂದ್ರೆ ನಾವು ಮನೆಯಲ್ಲಿ ಸ್ಪೈಸಸನ್ನು ಸೇರಿಸ್ಕೊಳ್ಬೋದು, ಏಲಕ್ಕಿ ಇದನ್ನೆಲ್ಲದನ್ನು. ಸೊ ಈಗ ಫೈನಲಿ ನೋಡಿ, ನಮ್ಮ ಮನೆಯಲ್ಲಿ ನನ್ನ ಸ್ಟೈಲಲ್ಲಿ ಮಾಡೋ ಅಂತಹ ಚಿಕನ್ ಗೊಜ್ಜು ಅಥವಾ ಸಾರು ಏನು ಬೇಕೋ ಅಂದ್ಕೊಳ್ಬೋದು, ರುಚಿಯಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ಫ್ರೆಂಡ್ಸ್. ಈಗ ಮಧ್ಯಾಹ್ನ ಊಟಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸೊ ತಿಂದು ಸ್ವಲ್ಪ ರೆಸ್ಟ್ ಮಾಡಿ, ಇವತ್ತೇನು ವಾಕ್ ಹೋಗೋದು ಬೇಡ, ಟಯರ್ಡ್ ಆಗಿದೆ ಅಂತ ಹೇಳಿಬಿಟ್ಟು ವಾಕ್ ಹೋಗ್ತಾ ಇಲ್ಲ. ಸ್ವಲ್ಪ ಹಾಗೆ ಕೆಲಸಗಳಿದೆ, ಕೆಲಸಗಳನ್ನು ಮುಗಿಸ್ಕೊಳ್ಳೋಣ ಅಂದ್ಬಿಟ್ಟು ನೋಡಿ, ರೈಸು, ಮುದ್ದೆ, ಚಿಕನ್ ಗ್ರೇವಿ, ಹಾಗೆಯೇ ಲಿವರ್ ಗೊಜ್ಜು. ಇವತ್ತಿನ ಭಾನುವಾರದ ರೆಸಿಪಿ ಈ ರೀತಿ ಇತ್ತು ಫ್ರೆಂಡ್ಸ್.